ಡಾಕ್ಟರ್ padekallu ವಿಷ್ಣುಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ 4ನೆಯ ಅವತಾರದಲ್ಲಿ 28ನೆಯ ಪದ್ಯ ಈ ರೀತಿಯಲ್ಲಿದೆ. ಮಾಡುವನಾತ್ಮಂ ನೆಟ್ಟನೆ ಮಾಡಿತನುಣ್ಬಾತನಾತ್ಮನ ಘಜಲಧಿಯೊಳೋಲಾಡುವಡಂ ಗುಣಗಣದೊಳ್ ಕೂಡುವಡಂ ಜನ್ಮ ಜಲಧಿಯಂ ದಾಂಟುವಡಂ. ವಿಂಗಡಿಸಿ ಓದೋಣ. ಮಾಡುವನ್ ಆತ್ಮಂ ನೆಟ್ಟನೆ ಮಾಡಿತನ್ ಉಣ್ಬಾತನ್ ಆತ್ಮನ್ ಅಘ ಜಲಧಿಯೊಳ್ ಓಲಾಡುವಡಂ ಗುಣಗಣದೊಳ್ ಕೂಡುವಡಂ ಜನ್ಮ ಜಲಧಿಯಂ ದಾಂಟುವಡಂ. ಅದನ್ನು ಈ ರೀತಿಯಲ್ಲಿ ಅನ್ವಯ ಮಾಡಿಕೊಂಡು ಓದಬಹುದು. ಅಘಜಲಧಿಯೊಳ್ ಓಲಾಡುವಡಂ ಗುಣಗಣದೊಳ್ ಕೂಡುವಡಂ ಜನ್ಮ ಜಲಧಿಯಂ ದಾಂಟುವಡಂ ಮಾಡುವಂ ಆತ್ಮಂ ನೆಟ್ಟನೆ ಮಾಡಿತನ್ ಉಣ್ಬಾತನ್ ಆತ್ಮಂ. ಅಂದರೆ ಎಲ್ಲದಕ್ಕೂ ಆತ್ಮನೇ ಕಾರಣ ಎಂಬುದನ್ನು ಅಕಂಪನ ಮುನಿಗಳು ಚಂಡಕರ್ಮನಿಗೆ ವಿವರಿಸ್ತಾ ಇದ್ದಾರೆ. ಆತ್ಮ ಇದ್ದಾನೆ ಎಂಬುದಕ್ಕೆ ಉದಾಹರಣೆಗಳನ್ನು, ದೃಷ್ಟಾಂತಗಳನ್ನು ಕೊಟ್ಟಾಯಿತು. ಕೊಟ್ಟಾದ ಮೇಲೆ ಎಲ್ಲ ಕರ್ಮ, ಈಗ ಕರ್ಮಗಳ ವಿಷಯಕ್ಕೆ ಬರ್ತಾನೆ. ಆ ಕರ್ಮಗಳು ಯಾರಿಂದ ಆಗುತ್ತವೆ, ಎಂತೆಂತಹ ಕರ್ಮಗಳು, ಆ ವಿವರಗಳು ಇಲ್ಲಿ ಬರ್ತವೆ. ಮಾಡುವಂ ಆತ್ಮಂ, ಯಾವುದೇ ಮಾಡುವನು ಅಂದರೆ, ಮಾಡುವುದು ಅಂದರೆ ಯಾವುದು, ಯಾವುದನ್ನು ಮಾಡುವುದು? ಕಾರ್ಯವನ್ನು ಮಾಡುವುದು, ಕ್ರಿಯೆಯನ್ನು ಮಾಡುವುದು, ಕರ್ಮವನ್ನು ಮಾಡುವುದು. ಮಾಡುವವನು ಯಾರು? ಆತ್ಮ. ಆಮೇಲೆ ಮಾಡಿದ್ದನ್ನು ಉಣ್ಣುವವನು, ಮಾಡಿತನ್, ಮಾಡಿದ್ದು ಎಂಬ ಅರ್ಥ, ಮಾಡಿದುದು ಅಥವಾ ಮಾಡಿದ್ದು, ಮಾಡಿತನ್ ಮಾಡಿದ್ದನ್ನು, ಉಣ್ಬಾತನ್, ಉಣ್ಬಾತನ್, ಉಣ್ಬ ಆತನ್, ಉಣ್ಬಾತನ್, ಉಣ್ಣುವವನು ಎಂಬ ಅರ್ಥ. ಉಣ್ಬ ಎಂಬಂತಹದ್ದು ಅದು ಉಂಬ ಎಂಬ ರೂಪಕ್ಕೆ ಬಂದಿದೆ, ಹಳೆಗನ್ನಡದಲ್ಲೇ ಹಾಗೆ ಬಂದಿದೆ ಅದು. ಉಣ್ಬ ಉಂಬ ಎರಡು ರೂಪಗಳಿವೆ. ಉಣ್ಣ ಎಂಬುದು ಧಾತು, ಆದ್ದರಿಂದ ಅಲ್ಲಿ ಣಕಾರ ಇದೆ. ಆದರೆ ಆ ಣಕಾರದ ಬದಲಿಗೆ ಮಕಾರ ಉಚ್ಚಾರಣೆ ಬಂದಿದೆ, ಅಂದರೆ ಅನುಸ್ವಾರ ಬಂದಿದೆ. ಅನುಸ್ವಾರ ಬಂದಿದ್ದರಿಂದ ಮಕಾರದ ಉಚ್ಚಾರಣೆ ಬಂದಿದೆ, ಉಣ್ಬ ಉಂಬ ಅಂತ. ಹಾಗೆ ಕಾಣ್ ಎಂಬುದು ಕೂಡ ಹಾಗೆ, ಕಾಣ್ಬ ಎಂಬುದು ಕಾಂಬ ಆಗಿದೆ. ಅದು ಇನ್ನೂ ನಡುಗನ್ನಡಕ್ಕೆ ಆಗುವಾಗ ಕಾಂಬ ಹೋಗಿ ಕಾಬ ಅಂತ ಹೇಳಿ ಆಗುವ ಆ ರೂಪಕ್ಕೂ ಬಂದಿದೆ. ಕುಮಾರವ್ಯಾಸನಲ್ಲಿ ಕಾಬ ಸುಕೃತ, ಕೃಷ್ಣನ ಕಾಬ ಸುಕೃತ ಫಲ, ಕೃಷ್ಣನ ಕಾಂಬ ಸುಕೃತ ಫಲ, ಕೃಷ್ಣನ ಕಾಣ್ಬ ಸುಕೃತ ಫಲ. ಹಾಗೆ ಕಾಂಬ ಕಾಬ ಅಂತ ಹಾಗಾದಂತಹದ್ದು ಉಂಟು ಅಂತ. ಹಾಗೆ ಕಾಣುವ, ಹೊಸಗನ್ನಡದಲ್ಲಿ ಕಾಣುವ ಎಂಬರ್ಥ. ಹಾಗೆ ಉಣ್ಬಾತನ್ ಉಂಬಾತನು ಅಂದರೆ ಉಣ್ಣುವವನು, ಉಣ್ಣುವುದು ಅಂದರೆ ಅನುಭವಿಸುವುದು ಅಂತ ಅರ್ಥ. ಅಂದರೆ ಕರ್ಮವನ್ನು ಮಾಡುವವನು ಮತ್ತು ಕರ್ಮದ ಫಲವನ್ನು ಅನುಭವಿಸುವವನು. ನೆಟ್ಟನೆ ಅಂದರೆ ಕೂಡಲೇ ಕರ್ಮವನ್ನು ಅನುಭವಿಸುವವನು ಆತ್ಮನ್ ಅಂತ ಹೇಳ್ತಾನೆ. ಹಾಗಾದರೆ ಆ ಕರ್ಮಗಳು ಹೇಗಿರ್ತವೆ, ಆ ಕರ್ಮಗಳಿಂದಾಗಿ ಏನೇನಾಗ್ತದೆ ಅದನ್ನು ಹೇಳ್ತಾನೆ. ಆ ಕರ್ಮಗಳ ಫಲ ಅದು ಎಷ್ಟಿರ್ತದೆ ಅಂತ ಹೇಳುವುದಕ್ಕೆ ಸಮುದ್ರವನ್ನು ಉದಾಹರಣೆ ಕೊಡುವಂತಹದ್ದು. ಅಘಜಲಧಿಯೊಳ್ಳು ಓಲಾಡುವಡಂ. ಆ ಕರ್ಮಗಳಲ್ಲಿ ಪುಣ್ಯ ಕರ್ಮಗಳು ಅಂತ ಇರ್ತವೆ, ಪಾಪಕರ್ಮಗಳು ಅಂತ ಇರ್ತವೆ. ಆ ಪಾಪಕರ್ಮಗಳು ತುಂಬ ಆದರೆ ಅದು ಒಂದು ಸಮುದ್ರದಷ್ಟಾಗಬಹುದು. ಸಮುದ್ರ ಎಂಬುದನ್ನು ಯಾವಾಗಲೂ ಜಲಧಿ, ಸಮುದ್ರ ಇದನ್ನೆಲ್ಲ ವಿಸ್ತಾರವಾದುದಕ್ಕೆ ಉದಾಹರಣೆಯಾಗಿ ಕೊಡುವುದು. ವಿಸ್ತಾರವಾದುದಕ್ಕೆ ಯಾವುದು ರೂಪ ಅಂತ ಹೇಳಿದರೆ ಅದು ಸಮುದ್ರ. ಎತ್ತರವಾದ್ದಕ್ಕೆ ಯಾವುದು ಒಂದು ರೂಪ ಅಂದರೆ ಅದು ಪರ್ವತ, ಎತ್ತರ ಅಷ್ಟು ಪರ್ವತ ಅಂತ ಹೇಳಿ. ಹಾಗೆ ಭೂಮಂಡಲದಷ್ಟು ವಿಸ್ತಾರ ಅಂತ ಹೇಳಿದ್ದು ಉಂಟು ಬೇರೆ ಕಡೆಯಲ್ಲಿ, ಆದರೆ ಇಲ್ಲಿ ಜಲಧಿಯನ್ನೇ ಹೆಚ್ಚಾಗಿ ಉದಾಹರಣೆಯಾಗಿ ಕೊಡುವಂತಹದ್ದು. ಜಲಧಿ ಅಂದರೆ ಸಮುದ್ರ, ಧಿ ಅಂದರೆ ನಿಧಿ ಅಂತ ಅರ್ಥ. ನಿಧಿ ಅಥವಾ ಧಿ ಎಂಬುದನ್ನು ಜಲವಾಚಕವಾದ ಪರ್ಯಾಯ ಪದಗಳಿಗೆ ಸೇರಿಸಿದರೆ ಸಮುದ್ರ ಎಂಬ ಅರ್ಥ ಬರ್ತದೆ. ಜಲಧಿ ಜಲನಿಧಿ, ಅಂಬುಧಿ ಅಂಬುನಿಧಿ, ನೀರಧಿ ನೀರನಿಧಿ, ವಾರ್ಧಿ ವಾರ್ನಿಧಿ ಎಂಬಂತಹ ಪ್ರಯೋಗ ಕಡಿಮೆ, ವಾರ್ಧಿ ಹೆಚ್ಚಾಗಿದೆ. ಆಮೇಲೆ ಇನ್ನು ತೋಯ, ತೋಯಧಿ ತೋಯನಿಧಿ, ಇದೆಲ್ಲ ಈ ಎಲ್ಲ ಪರ್ಯಾಯ ಪದಗಳಿಗೆ ಧಿ ಸೇರಿಸಿದರೆ ಜಲವಾಚಕವಾದ ಅಥವಾ ಜಲ ಎಂಬರ್ಥವುಳ್ಳ ಜಲಾರ್ಥಕವಾದ ಯಾವ ಪರ್ಯಾಯ ಪದವನ್ನು ಇರಿಸಿಕೊಂಡು ಅದರ ಮುಂದೆ ಧಿ ಅಥವಾ ನಿಧಿ ಸೇರಿಸಿದರೆ ಸಮುದ್ರ ಎಂಬರ್ಥ ಬರ್ತದೆ. ಹಾಗೆ ಜಲಧಿ, ಜಲಧಿ ಸಮುದ್ರ. ಎಂತಹ ಜಲಧಿ? ಅಘ ಜಲಧಿ ಅಂದರೆ ಮಾಡಿದ ಕರ್ಮಗಳ ವಿಸ್ತಾರದಿಂದಾಗಿ, ಅಂದರೆ ಅನೇಕ ಕರ್ಮಗಳ ಮಾಡ್ತೇವೆ, ಆ ಕರ್ಮಗಳು ದುಷ್ಕರ್ಮಗಳಾಗಿದ್ದರೆ ಅದು ಪಾಪ ಉಂಟಾಗ್ತದೆ. ಆ ಪಾಪದ ಜಲಧಿ, ಪಾಪ ಸಮುದ್ರ. ಅಘಜಲಧಿಯೊಳ್ ಓಲಾಡುವಡಂ. ಆ ಪಾಪ ಬಂದ ಮೇಲೆ ಆ ಪಾಪಕ್ಕೆ ಅದನ್ನು ಅನುಭವಿಸಬೇಕು ತಾನೇ. ಮಾಡುವನ್ ಆತ್ಮನ್ ಮಾಡಿತನ್ ನೆಟ್ಟನೆ ಉಣ್ಬನ್ ಆತ್ಮನ್. ಆತ ಅಘಜಲಧಿ, ಆತ ಪಾಪವನ್ನೇ ಮಾಡಿದ್ದಾನೆ, ಪಾಪಕರ್ಮಗಳನ್ನೇ ಮಾಡಿದ್ದಾನೆ ಅಂತಾದ್ರೆ ಆ ಪಾಪದ ಫಲವನ್ನು ನೆಟ್ಟನೆ ಉಣ್ಣಬೇಕು. ಉಣ್ಬಾತನ್ ಆತ್ಮನ್ ಅಘಜಲಧಿಯೊಳ್ಳು ಓಲಾಡುವಡಂ. ಓಲಾಡುವುದಾದರೂ ಅಘಜಲಧಿಯಲ್ಲಿ ಓಲಾಡುವುದು, ಅಲ್ಲೇ ಮುಳುಗಾಡುವುದು, ತೇಲಾಡುವುದು, ಏನೋ ಏನೋ ಆಗುವುದು ಇತ್ಯಾದಿ, ಅಂದರೆ ಕರ್ಮವನ್ನು ಅನುಭವಿಸುವುದು ಅಂತ ಅರ್ಥ.
ತುಂಬ ವಿಸ್ತಾರವಾದ ಕರ್ಮದ ಫಲವನ್ನು ಅನುಭವಿಸುವುದಾದರೂ ಅಘ ಜಲಧಿಯೊಳ್ ಓಲಾಡುವಡಂ ಗುಣಗಣದೊಳ್ ಕೂಡುವಡಂ. ಅಥವಾ ಮಾಡಿದ ಕರ್ಮಗಳಲ್ಲಿ ಪುಣ್ಯಕರ್ಮವೇ ಹೆಚ್ಚು ಅಂತಾದರೆ ಪುಣ್ಯಕರ್ಮಗಳಲ್ಲಿ ಕೂಡುವುದಾದರೂ, ಇದರಲ್ಲಿ ನಾವು ಗಮನಿಸಬೇಕು, ಅಘ ಜಲಧಿಯೊಳ್ ಓಲಾಡುವಡಂ ಗುಣಗಣದೊಳ್ ಕೂಡುವಡಂ. ಅಲ್ಲಿ ಗಣ ಶಬ್ದವನ್ನು ಉಪಯೋಗಿಸಿದ್ದಾನೆ. ಗಣ ಅಂದ್ರೂ ಸಮೂಹ, ಬಹುತ್ವವನ್ನೇ ಹೇಳ್ತದೆ ಅದು. ಗುಣಗಣ, ಗುಣಗಳ ಗಣದಲ್ಲಿ ಕೂಡುವಡಂ ಕೂಡುವುದಾದ್ರು, ಪಾಪದ ಸಮುದ್ರದಲ್ಲಿ ಓಲಾಡುವುದಾದರೂ ಗುಣಗಳ ಗಣದಲ್ಲಿ ಕೂಡುವುದಾದರೂ. ಅಲ್ಲಿ ಗುಣಕ್ಕೆ ಗಣ ಎಂಬುದನ್ನು ಹೇಳಿದ್ದಾನೆ, ಗುಣ ಸಮುದ್ರ ಅಂತ ಹೇಳಿಲ್ಲ. ಅಂದ್ರೆ ಒಂದು ಆತ್ಮ ಅಥವಾ ಒಬ್ಬ ಮನುಷ್ಯ ಆತ ಪಾಪ ಮಾಡುವಂತಹ ಸಂದರ್ಭಗಳು ಬಹಳ, ಆದ್ದರಿಂದ ಅಘ ಜಲಧಿ. ಪುಣ್ಯ ಮಾಡುವಂತಹ ಸಂದರ್ಭಗಳು ಕಡಿಮೆ ಎಂಬಂತಹದ್ದು ಲೌಕಿಕವಾಗಿ ಕಾಣುವಂತಹದ್ದು. ಹಾಗೆ ಇರಬೇಕಂತ ಇಲ್ಲ, ಆದರೆ ಆದ್ದರಿಂದಲೇ ಈ ಪ್ರಯೋಗ ಮಾಡಿದ್ದಿರ್ಲಿಕ್ಕೂ ಸಾಕು. ಅಘ ಜಲಧಿ ಗುಣಗಣ ಅಷ್ಟೇ, ಗುಣಗಳ ಸಮೂಹ ಅಂತ. ಗುಣಗಳ ಸಮೂಹ ಅಂತ ಹೇಳಿದ್ರು ನಾವು ಅದನ್ನು ಗುಣಜಲಧಿ, ಗುಣಜಲಧಿ ಅಂತ ಬೇಕಾದ್ರೆ ಹೇಳಬಹುದು, ಹೇಳಬಾರದಂತ ಏನಿಲ್ಲ ಅದು. ಆದರೂ ಗುಣ ಎಂಬಂತಹದ್ದು ಪ್ರಮಾಣದಲ್ಲಿ ಕಡಿಮೆ ಇರ್ತದೆ, ಆದರೆ ಪರಿಣಾಮದಲ್ಲಿ ಗುಣ ಅಧಿಕವಾಗಿರ್ತದೆ. ಯಾಕೆಂದರೆ ಒಂದು ಸಣ್ಣ ಪುಣ್ಯವನ್ನು ಮಾಡಿದರೂ ಅದರಿಂದ ವಿಸ್ತಾರವಾದಂತಹ ಪಾಪ ನಾಶ ಆಗುವಂತಹ ಸಂದರ್ಭಗಳಿವೆ. ಈ ಜನ್ಮ, ಜನ್ಮಾಂತರ, ಪುನರ್ಜನ್ಮ ಇತ್ಯಾದಿಗಳ ಸಂದರ್ಭದಲ್ಲಿ ಆ ಥರದ ಚಿತ್ರಣಗಳು ಬರ್ತವೆ. ಒಂದು ಯಾವುದೋ ಒಳಿತನ್ನು ಕೇಳಿದ್ದರಿಂದ, ಒಳಿತಿನ ವಿಷಯವನ್ನು ಹೇಳಿದ್ದರಿಂದ ಅನೇಕ ಪಾಪಗಳು ನಾಶವಾಗಿ ಉನ್ನತಿಯ ಕಡೆಗೆ, ಏಳಿಗೆಯ ಕಡೆಗೆ ಆ ಆತ್ಮ ನಡೆಯುವಂತಹ ಕಥೆಗಳು ಬರ್ತವೆ. ಮಾಡುವನಾತ್ಮಂ ನೆಟ್ಟನೆ ಮಾಡಿತನುಬಾತನ ಆತ್ಮನ ಅಘಜಲಧಿಯೊಳು ಓಲಾಡುವಡಂ ಗುಣಗಣದೊಳು ಕೂಡುವಡಂ. ಇಲ್ಲಿ ಆಮೇಲೆ ಜನ್ಮಜಲಧಿಯಂ ದಾಂಟುವಡಂ, ಮೂರನೇದನ್ನು ಹೇಳಿದ್ದಾರೆ. ಮೂರು ಅಂಶಗಳನ್ನು ಹೇಳಿದ್ದಾನೆ. ಅಘಜಲಧಿಯೊಳ್ಳು ಓಲಾಡುವಡಂ, ಓಲಾಡುವುದಾದರೂ, ಗುಣಗಣದೊಳ್ ಕೂಡುವಡಂ, ಗುಣಗಳ ಸಮೂಹದಲ್ಲಿ ಸೇರಿಕೊಳ್ಳುವುದಾದರೂ, ಜನ್ಮಜಲಧಿಯಂ ದಾಂಟುವಡಂ. ಜನ್ಮಜಲಧಿ, ಜನ್ಮ ಎಂದರೆ ಇಲ್ಲಿ ಲೋಕದಲ್ಲಿ ಆಗುವಂತಹ ಹುಟ್ಟು, ಅದಕ್ಕೆ ಜನ್ಮ ಎಂಬುದಾಗಿ ಹೆಸರು. ಆ ಹುಟ್ಟಿ ಆ ಇಡೀ ಜೀವನವನ್ನು ಕಳೆಯುವಂತಹದ್ದು ಅದು ಪೂರ್ತಿಯಾಗಿ ಜನ್ಮ ಅಂತ ಹೇಳ್ತಾರೆ. ಹಾಗೆ ಒಂದು ಜೀವಕ್ಕೆ ಅನೇಕ ಜನ್ಮಗಳು ಬರಬಹುದು, ಅದನ್ನೇ ಚತುರ್ಗತಿ ಎಂಬುದಾಗಿ ಹೇಳೋದು. ಒಂದು ಜನ್ಮ, ಇನ್ನೊಂದು ಜನ್ಮ. ಆ ಜನ್ಮ ನಾಲ್ಕು ರೀತಿಯಲ್ಲಿರಬಹುದು. ಅದು ಜೈನ ಧರ್ಮ ನಾಲ್ಕು ರೀತಿಯ ಜನ್ಮಗಳನ್ನು ಹೇಳ್ತದೆ. ಅದಕ್ಕೆ ಗತಿ ಎಂಬುದಾಗಿ ಹೆಸರು, ಚತುರ್ಗತಿ ಅದುವೇ. ಅದು ದೇವ, ನಾರಕ, ತಿರ್ಯಕ್ ಮತ್ತು ಮಾನುಷ ಅಂತ ನಾಲ್ಕು ಗತಿಗಳು. ದೇವಗತಿ ಅಂತ ಹೇಳಿದರೆ ಜೀವವು ಯಾವುದೇ ಒಂದು ಜನ್ಮದಲ್ಲಿ ಮಾಡಿದಂತಹ ಪುಣ್ಯದ ಫಲವಾಗಿ ದೇವಲೋಕದಲ್ಲಿ ಸುಖಗಳನ್ನು ಅನುಭವಿಸುವುದು ಒಂದು ಗತಿ. ಅದಕ್ಕೂ ಕೂಡ ಮಿತಿ ಉಂಟು. ಆ ಸಂಚಿತ ಸುಖ, ಸಂಚಿತ ಪುಣ್ಯ ಏನಿದೆಯೋ ಅದರ ಫಲವಾಗಿ ದೊರಕುವಂತಹ ಪುಣ್ಯ, ಅದು ಸಂಚಿತ ಪುಣ್ಯ ಮುಗಿಯುವಷ್ಟರವರೆಗೆ. ಸಂಚಿತ ಅಂದರೆ ಕೂಡಿದ, ಒಟ್ಟಾದ, ಯಾವುದೇ ಕರ್ಮದಿಂದ ಉಂಟಾದಂತಹ ಪುಣ್ಯದ ಫಲವಾಗಿ ದೇವಗತಿ, ದೇವಲೋಕದಲ್ಲಿ ಜನ್ಮ ಬಂದರೆ ಆ ಪುಣ್ಯ ಮುಗಿಯುವವರೆಗೆ ಅಲ್ಲಿ ವಾಸ, ಅಲ್ಲಿ ಸುಖದ ಅನುಭವ, ಸುಖವನ್ನು ಅನುಭವಿಸುವಂತಹದ್ದು. ಆಮೇಲೆ ಪುನಃ ಭೂಮಿಗೆ ಬರಲೇಬೇಕು. ಅದರಲ್ಲಿ ಈ ಪುನರ್ಜನ್ಮ, ಕರ್ಮ, ಕರ್ಮಫಲ ಇತ್ಯಾದಿಗಳಲ್ಲಿ ಜೈನ ಧರ್ಮ ಮತ್ತು ವೈದಿಕ ಧರ್ಮ ಸಾಮಾನ್ಯವಾಗಿ ಸಮಾನವಾದಂತಹ ಧೋರಣೆಯನ್ನು ಹೊಂದಿವೆ. ಈಗ ಭಗವದ್ಗೀತೆಯಲ್ಲಿಯೂ ಬರ್ತದಲ್ಲ, ತಂತೆ ಭುಕ್ತ್ವಾ ಸ್ವರ್ಗಲೋಕಂ ವಿಶಾಲಂ ಕ್ಷೀಣೇ ಪುಣ್ಯೇ ಮರ್ತ್ಯಲೋಕಂ ವಿಶಂತಿ. ಆತ್ಮವು ದೇವಲೋಕದಲ್ಲಿ ಬಂದು ದೇವಜನ್ಮ ಬಂದರೆ ಆ ಸ್ವರ್ಗಲೋಕದಲ್ಲಿ ವಿಶಾಲವಾದಂಥ ಸುಖಗಳನ್ನು ಅನುಭವಿಸಿ ಕ್ಷೀಣೇ ಪುಣ್ಯೇ, ಪುಣ್ಯ ಕ್ಷೀಣವಾದಾಗ ಮರ್ತ್ಯಲೋಕಂ ವಿಶಂತಿ, ಪುನಃ ಮರ್ತ್ಯಲೋಕ, ಮೃಣ್ಮಯವಾದಂಥ ಲೋಕ, ಮಣ್ಣಿನ ಲೋಕ, ಇದು ಈ ಭೂಲೋಕಕ್ಕೆ ಅದು ಬರಬೇಕಾಗುತ್ತದೆ ಎಂಬಂತಹದ್ದು. ಹಾಗೆ ಇಲ್ಲಿ ಅದನ್ನೇ ಹೇಳ್ತಾ ಇದ್ದಾನೆ. ಇಲ್ಲಿ ಜನ್ಮ ಜಲಧಿಯಂ, ಜನ್ಮ ಮತ್ತು ಜನ್ಮಾಂತರಗಳು, ಅನೇಕ ಜನ್ಮಗಳು ಇರುವುದರಿಂದ ಜನ್ಮ ಜಲಧಿ, ಅಲ್ಲಿಯೂ ಜಲಧಿಯನ್ನು ಹೇಳಿದ್ದಾನೆ. ಜಲಧಿಯನ್ನು ದಾಂಟುವುದು, ಜನ್ಮ ಜಲಧಿಯನ್ನು, ಜನ್ಮ ಜನ್ಮಾಂತರವೆಂಬಂತಹ, ಜನ್ಮ ಪುನರ್ಜನ್ಮವೆಂಬ ಎಂಬಂತಹ, ಅಥವಾ ಈ ಚತುರ್ಗತಿ ಎಂಬಂತಹ ವಿಸ್ತಾರವಾದ ಸಮುದ್ರವನ್ನು ದಾಂಟುವಡಂ, ದಾಂಟುವುದಾದರೂ ಇಲ್ಲಿ ಮಾಡುವನ್ನ ಆತ್ಮ, ಇದಕ್ಕೆ ಹೀಗೆ ಅನ್ವಯಿಸಿಕೊಳ್ಳಬೇಕು. ಅಘಜಲಧಿಯೊಳು ಓಲಾಡುವಡಂ, ಗುಣಗಣದೊಳು ಕೂಡುವಡಂ, ಜನ್ಮ ಜಲಧಿಯಂ ದಾಂಟುವಡಂ. ಜನ್ಮ ಜಲಧಿಯನ್ನು ದಾಂಟುವುದು ಅಂತ ಹೇಳಿದ್ರೆ ಮುಂದೆ ಜನ್ಮವಿಲ್ಲದ ಹಾಗೆ ಆಗುವುದು. ಆ ಜನ್ಮದ ಜಲಧಿ ಮುಗಿಯಿತು, ಅದನ್ನು ದಾಟಿ ಹೋಗುವುದು. ಅಂದ್ರೆ ಜನ್ಮ ಜನ್ಮಾಂತರಗಳಲ್ಲಿ ಬರುವಂತಹದ್ದು ಅಂದ್ರೆ ಚತುರ್ಗತಿ. ಈ ಚತುರ್ಗತಿಗಳಲ್ಲಿ ಬರುವುದನ್ನು ದಾಟುವಂತಹ ಒಂದು ಸ್ಥಿತಿ ಇದೆ, ಅದನ್ನೇ ಮುಕ್ತಿ ಎಂಬುದಾಗಿ ಹೇಳುವುದು. ಆ ಸ್ಥಿತಿ ಅದನ್ನು ಮಾಡುವುದಾದರೂ ಯಾರು ಮಾಡುವವನು? ಮಾಡುವನ್ ಆತ್ಮನು. ಆದ್ದರಿಂದ ಈ ಎಲ್ಲ ಕರ್ಮಗಳನ್ನು ಮಾಡುವವನು ಆತ್ಮ ಎಂಬುದನ್ನು ಇಲ್ಲಿ ಹೇಳ್ತಾನೆ. ಆಮೇಲೆ ಮಾಡಿದ್ದನ್ನು ಅನುಭವಿಸುವವನು ಕೂಡ ಆತ್ಮ ಎಂಬುದಾಗಿ ಆತ್ಮನ ಸ್ಥಿತಿಯನ್ನು, ಆತ್ಮನ ಸ್ವರೂಪ, ಆತ ಮಾಡಬೇಕಾದಂಥ ಕರ್ಮಗಳು, ಆ ಕರ್ಮಗಳ ಫಲ ಇತ್ಯಾದಿಗಳನ್ನೆಲ್ಲ ಹೇಳ್ತಾ ಹೋಗ್ತಾನೆ. ಈ ರೀತಿಯಲ್ಲಿ ಆತನಿಗೆ, ಯಾರಿಗೆ, ಚಂಡಕರ್ಮನಿಗೆ ಅದರಲ್ಲಿ ಈ ಆತ್ಮವಿಚಾರವನ್ನು ಕೇಳುವುದರಲ್ಲಿ ಆಸಕ್ತಿ ಇದೆ ಎಂಬಂತಹದ್ದನ್ನು ತಿಳಿದು ಅಕಂಪನ ಮುನಿಗಳು ಈ ಮಾತುಗಳನ್ನೆಲ್ಲ ಹೇಳುತ್ತಾ ಹೋಗ್ತಾರೆ. ನಮಸ್ಕಾರ.